Rahul Gandhi ಅವರಿಗೆ ಈಗಾಗಲೇ ಸೋಲಿನ ಕನಸು ಬೀಳ್ತಾ ಇದೆ. ಕನಸೆಲ್ಲ ಸತ್ಯವೂ ಗೊತ್ತಾಗ್ಬಿಟ್ಟಿದೆ, ನಾವು ಸೋಲ್ತೀವಿ. ಸ್ವತಃ ಮಮತಾ ಬ್ಯಾನರ್ಜಿ ಅವರು ಹೇಳ್ಯಾರೆ, ಇಂಡಿದಾಗ ಕೂಡೋದು, ಆ ನಂತರ ಹೊರಗಡೆ ಬಂದು ಕಾಂಗ್ರೆಸ್ ನಲ್ವತ್ತು ಸೀಟ್ಗಳಲ್ಲಿ ನಲವತ್ತೆರಡು ಸೀಟ್ ಗೆಲ್ಲಿ ಅಂತ ಹೇಳೋದು. ಹಾಗಾಗಿ ಕಾಂಗ್ರೆಸ್ಗೆ ಅರ್ಥ ಆಗಿದೆ, ಇವರು ನಮ್ಮನ್ನು ಭಾಳ ಹೋಸರ್ತಕ್ಕಿಂತ ಕಮ್ಮಿ ಜನ ನಮ್ಮನ್ನು ಹೋಸರ್ತಕ್ಕಂಥ ಕಮ್ಮಿ ಸೀಟ್ನಲ್ಲಿ ಕೂಡಿಸ್ತಾರೆ ಅಂಥೇಳಿ. ಹೋಸರ್ತಿ ಅವ್ರದ್ದು ಐವತ್ತೆರಡು ಇತ್ತು, ಅದಕ್ಕಿಂತ ಕಮ್ಮಿ ಆಗತ್ತಂತ ಅವ್ರಿಗೆ ಗೊತ್ತಾಗಿದೆ. ಸೊ ಅದಕ್ಕೆ ಚುನಾವಣಾ ಆಯೋಗದ ಮೇಲೆ ಗೂಬೆ ಕೂಡಿಸೋದು, ಮಧ್ಯೆ ಮಧ್ಯೆ ಇವರು ಕಾಂಗ್ರೆಸ್ನ ಲೀಡರ್ಸ್ ಯಾರು ಲಾಯರ್ ಇದ್ದಾರೆ ಸುಪ್ರೀಂ ಕೋರ್ಟ್ ಮೇಲೆ ದಬಾವ್ ಹಾಕ್ತಾ ಇದ್ದಾರೆ ಅಂತ ವಕೀಲರು ಲೆಟರ್ ಬರೆದಿದ್ದಾರೆ. ಇ ವಿ ಎಮ್ ಮೇಲೆ ಡೌಟ್ ಪಡೋದು ಎಂಥ ದುರಂತ ನೋಡ್ರಿ ಕಾಂಗ್ರೆಸ್ ಪಾರ್ಟಿದು, ಎಷ್ಟೊಂದು ದ್ವಂದ್ವ ನೀತಿ. ಕರ್ನಾಟಕದಲ್ಲಿ ಗೆದ್ದರೆ ಇ ವಿ ಎಮ್ ತೊಂದರೆ ಇಲ್ಲ, ಅವರು ತೆಲಂಗಾಣದಲ್ಲಿ ಗೆದ್ದರೆ ಇ ವಿ ಎಮ್ ಪ್ರಾಬ್ಲಮ್ ಇಲ್ಲ, ಅವರು ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದಾಗ ಇ ವಿ ಎಮ್ ಪ್ರಾಬ್ಲಮ್ ಇಲ್ಲ, ಅವರು ಸೆಂಟ್ರಲ್ದಾಗ ಸೋತರು, ರಾಜಸ್ಥಾನದಾಗ ಸೋತರು, ಮಧ್ಯಪ್ರದೇಶದಾಗ ಸೋತರು, ಛತ್ತೀಸ್ಗಢದಾಗ ಸೋತರು, ದೇಶದಾಗಿರುವಂಥ ಕೇವಲ ಮೂರು ರಾಜ್ಯಗಳಲ್ಲಿ ಆರಿಸಿ ಬಂದರು. ಅವ್ರಿಗೆ ಇ ವಿ ಎಮ್ ಅಲ್ಲಿ ಪ್ರಾಬ್ಲಮ್ ಅದ. ಅವ್ರು ಗೆದ್ದರೆ ಇ ವಿ ಎಮ್ ಏನು ಪ್ರಾಬ್ಲಮ್ ಇಲ್ಲ. ಎರಡು ಸಾವಿರದ ನಾಲ್ಕರಾಗ ವಾಜಪೇಯಿ ಸರ್ಕಾರ ಇತ್ತು, ಎರಡು ಸಾವಿರದ ಒಂಬತ್ತರಾಗ ಅವ್ರ ಸರ್ಕಾರ ಇತ್ತು. ನಾವು ಸೋತಿದ್ವಿ, ನಾವು ಇ ವಿ ಎಮ್ ತಕರಾರು ತೆಗೆದಿದ್ವಿ ಅಂದರೆ ನಾವು ವಿರೋಧ ಪಕ್ಷದಾಗ ಕೂತ್ವಿ. ಕಾಂಗ್ರೆಸ್ ಪಾರ್ಟಿ ತನ್ನ ಇಂಟ್ರ ಇನ್ ಇಂಟರ್ನಲ್ ಸ್ಟ್ರೆಂಗ್ತ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಹೊರತಾಗಿ ಅದಕ್ಕೆ ಇ ವಿ ಎಮ್ಮು, ಅದಕ್ಕೆ ಸುಪ್ರೀಂ ಕೋರ್ಟು, ಅದಕ್ಕೆ ಚುನಾವಣಾ ಆಯೋಗ ಈ ರೀತಿಯಾಗಿ ಮಾಡೋದು ಅವರ ಕನಿಷ್ಠ ಅವರ ಏನೋ ಓಲ್ಡೆಸ್ಟ್ ಪಾರ್ಟಿ ಅಂತ ಹೇಳ್ತಾರೆ, ಆ ಒಂದು ದೃಷ್ಟಿಯಿಂದಾದರೂ ಅದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ಜನ ತೀರ್ಮಾನ ಮಾಡಿದ್ದಾರೆ, ಮೋದಿಯವರ ನೇತೃತ್ವದಲ್ಲಿ ಬಹುದೊಡ್ಡ ಬದಲಾವಣೆ ದೇಶದಲ್ಲಿ ಆಗ್ತಾ ಇದೆ. ಆ ಬದಲಾವಣೆಯನ್ನು ನೋಡಿಕೊಂಡು ಜನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.